ಪವಿತ್ರ ಒಂದಿಟ್ಟು ಚಂದ ಕಾಣಕತ್ತಾಳಲ್ಲ. ಹ್ಮ್, ಎರಡ್ ದಿನದಾಗ ಬಣ್ಣ ಬಂದ್ಬಿಟ್ಟೈತಿ, ಚಂದ ಕಾಣಕತ್ತ. ಹೆಂಗ್ ಮಾತಾಡ್ತೀಯ ಏನ ನೀನಂತ್ರು? ಯಾಕಡೆ ನೋಡಿದಿ ನಿನ್ನ ಚಸ್ಮಾದಾಗ? ಅಯ್ಯ, ಚಂದ ಕಾಣಕತ್ತಿದ್ದಿಲ್ಲ ಅಜಯ್ ಈಕಿ? ನೋಡಿದೆ ಇಲ್ಲ ಚಂದಾಗ? ನಾನಂತೂ ನೋಡಿದ್ದೆ, ಚಂದ ಕಾಣಕತ್ತಿದ್ಲು. ಅಯ್ಯ, ಅರ್ಶಿನ ಅದು ಹಚ್ಚಿ ಜಳಕದ ಮಾಡ್ಸ್ಯಾರಲ್ಲ, ಅದಕ್ಕೆ ಹಂಗ ಕಾಣಕತ್ತಾಳ. ಈಗಿನ ಒಂದ್ ಹದಿನೈದು ಇಪ್ಪತ್ತು ದಿನ ಒಳಗ ಕುಂತ್ಲಂದ್ರ ಚಂದ ಕಾಣುತ್ತ ಬಿಡು. ಅದ್ರ ಸಂಬಂಧ ನಿನ್ ಜಗಳ ಮಾಡ್ತೀರೇನು? ನಡ್ರಿ ಹೋಗೋಣಂತ, ಹೊತ್ತಾಗೈತೆ, ನಮ್ಮ ಮನೆಗೆ ಹೋಗ್ತೀನಿ, ಹೋರ್ ನೀವಿಬ್ರು. ಅಯ್ಯ ಆಶಾ, ಜಯಕ್ಕ, ಶಾಂತಕ್ಕ ಎಲ್ಲರೂ ಇಲ್ಲೇ ಇದಿರಲ್ಲ. ಇವ ನಿಮ್ಮನ್ನ ಹುಡ್ಕೊಂಡ ಹೊಂಟಿದ್ನೇವ. ಇವ ಮಾತಾಡ ಮಾತಾಡಿದ್ರ ಅಂತಂದು ಚಲೋ ಸಿಕ್ಕ್ರ ನೋಡು. ಯವ್ವ, ನಾವೇನ ಅಕ್ಕಲ್ಲ. ಹಾ, ನೀನ ನನ್ಕಿಂತ ಇನ್ನ ಒಂದ್ ವರ್ಷ ದೊಡ್ಡಕಿದಿ. ಅಕ್ಕ ಅನ್ನಕ್ ಹೋಗ್ಬಿಡವ, ಚಂದಗ ಶಾಂತ ಅಂತ ಕರಿ ಸಾಕು. ಏ ಅಕ್ಕ ಅಂತ ಅಕ್ಕ. ಯವ್ವ, ನನಗೂ ಅಕ್ಕ ಅನ್ಬೇಡವ ಯವ್ವ. ಹಾ, ಜಯ ಅಂತಂತ ಕರಿ. ಯವ್ವ, ನನ್ಗೆ ಗೊತ್ತಿಲ್ಲನು? ಹಾ, ನಾ ಇನ್ನ ಸಣ್ಣಕ್ಕಿದ್ನ ಯಾವಾಗ ಬಂದಿ ನೀನು ಈ ಊರಿಗೆ ನಡೆಯಕ? ಸಣ್ಣಕ್ಕಂದ ಎಡಿ ಕೂಸಿದ್ದೇನು? ಬೇಕಾದಂಗ ಹದಿನೆಂಟು ಹತ್ತೊಂಬತ್ತು ವರ್ಷದಕ್ಕಿದ್ದೆ. ನನಗೆ ಹದಿಮೂರು ವರ್ಷನಾಗ ಲಗ್ನ ಮಾಡ್ಯಾರ. ನಿನ್ಕಿತ ಸಣ್ಣಕ್ಕೆ ನಾನು. ನೀನು ಜಲ್ದಿ ಎಲ್ಲಿ ವರ ಸಿಗ್ಲಿಲ್ಲ ಅಂತಂದು ನಿಮ್ಮವ್ವ ಹುಡುಕ್ಯಾಡ್ತಿದ್ಲು. ನಮ್ಮ ಮನೆಗೂ ಬಂದು ನಮ್ಮ ಅತ್ತಿಗೆ ಹೇಳ್ತಿದ್ಲು, ಯವ್ವ ಎಲ್ಲಿ ವಯಸ್ಸಾಗೈತಿ, ಎಲ್ಲೆಲ್ಲಿ ವರಗಳು ಹತ್ತವಲ್ಲ ಇವಾಗ, ಯವ್ವ ಬಂದ್ರು ಇಟ್ಟಿಟ್ಟಿಟ್ಟು ವರದಕ್ಷಿಣೆ ಕೇಳ್ತಾರ, ಎಲ್ಲಿಂದ ಕೊಡ್ಬೇಕು ನಾವು ಅಂತಂದು ಹೇಳ್ತಿದ್ಲು. ನಮ್ಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡು ಏನು ನಿಮ್ಮವ್ವ ಈಗ ಗಪ್ನ ಕುಂತಾಳ, ಏನು ಇದು ಮಾಡ್ಕೊಂಡು ನಡ ಬಾಗಿಸ್ಕೊಂಡು. ನಿನ್ಕಿತ ಸಣ್ಣಕ್ಕೆ ನಾನು, ನನಗೆ ಹದಿಮೂರು ವರ್ಷನಾಗ ಲಗ್ನ ಮಾಡ್ಯಾರ. ನಿಮ್ಗೆ ತನ ಇಪ್ಪತ್ತು ವರ್ಷಕ್ಕೆ ಲಗ್ನ ಆಗಿ ಹೋಗಿಲ್ಲ ನಾವು. ಯಾವ ನನಗೇನು ಅವಾಗ ಹದಿನೆಂಟು ಹತ್ತೊಂಬತ್ತು ಇದ್ದಿದ್ದಿಲ್ಲ, ಹದಿನಾರು ವರ್ಷನಾಗ ಇದ್ದೆ. ಹಾ, ಮೈನಾರ್ದು ಭಾಳ ದಿನ ಆಗೈತೆ ಅಂತಂದು ಒಂದು ವರ್ಷ ಆಗಿತ್ತು ನನ್ನ ಮೈನಾರ್ದು. ಅದಕ್ಕೆ ನಮ್ಮ ಹುಡ್ಕ್ಯಾಡಕತ್ತಿದ್ಲು. ನಿನಗೇನು ಹದಿಮೂರು ವರ್ಷನ? ಬೇಕಾದಂಗ ಹದಿನೆಂಟು ಹತ್ತೊಂಬತ್ತು ವರ್ಷನಾಗಿದ್ದೆ ನೀನು, ನನಗಿಂತ ಎರಡು ವರ್ಷ ದೊಡ್ಡಕ್ಕಿದ್ದಿ, ನನಗೇನು ಗೊತ್ತಿಲ್ಲನು ಹೇಳಿದ್ರು. ಎಲ್ಲ ಮಕ್ಕಳ ಮ್ಯಾಗ ಇದಾಗೈತಿ, ಹುಡುಗಿ ದೊಡ್ಡದೈತೆ ಅಂತೇಳಿ ಹೇಳಿದ್ರು. ನೀನು ಹದಿಮೂರು ವರ್ಷಕ್ಕಿದ್ದೇನು? ನಾ ಹೇಳಕ್ ಬಂದ್ಬಿಟ್ಟು ನಂಗೇನು ಗೊತ್ತಿಲ್ಲನು. ಎಷ್ಟು ವಯಸ್ಸು ಅಂತ ಕೇಳಿದ್ರ, ಅಯ್ಯ ಹದಿನೆಂಟು ಹತ್ತೊಂಬತ್ತು ನಡೀತಾವ ಅಂತಂದು ನಿಮ್ಮ ಅತ್ತಿನ ಹೇಳಿದ್ಲು. ಮತ್ತೆ ಈಗೇನು ಹದಿಮೂರು ವರ್ಷ ಅಂತ, ಹದಿಮೂರು ವರ್ಷ. ಅಯ್ಯೇ ಜಯಕ್ಕ, ಎಷ್ಟು ಇದು ಮಾಡ್ತಿ? ಹೌದು, ನನಗೆ ಅವಾಗ ಹದಿನಾರು ವರ್ಷ ನಡೀತಿದ್ದು. ನಮ್ಮವ್ಗ ಗೊತ್ತಿಲ್ಲಾರ್ಕ ಹದಿನೆಂಟು ಹತ್ತೊಂಬತ್ತು ಅಂತ ಹೇಳ್ಯಾಳ. ಹಾ, ನಮ್ಮ ಅಕ್ಕನ್ಕಿಂತ ನಾ ಎರಡು ವರ್ಷ ಸಣ್ಣಕ್ಕಿದ್ದೀನಿ. ಯಾವ ಶಾರಕ್ಕ ಸುಮ್ಮನಿರ, ಎದಕ್ ಜಗಳಾಡ್ತೀರಿ? ಯಾರು ದೊಡ್ಡೋರಿರ್ಲಿ ಯಾರು ಸಣ್ಣರಿರ್ಲಿ, ಮಕ್ಕಳಂದ್ರು ಕಾಲೇಜ್ ಹೋಗ್ತಾವ. ಹಾ, ಮುಗೀತು, ಸುಮ್ಮನೆ ಇದ್ ಬಿಡ್ರಿ. ಹೇಳ, ಏನೋ ಮಾತಾಡ್ಬೇಕಂದಿಲ್ಲ ಹೇಳ್ರಿ. ಅದನ್ನ ಬಿಟ್ಟು ವಯಸ್ಸಿನ ಸಂಬಂಧ ಜಗಳ ಆಡ್ಕೊಂಡು ಇಂದ ನಿನ್ ಕೂದ್ಲ ಆಕಿನ ಕೈಗ, ಆಕಿನ ಕೂದ್ಲು ನಿನ್ ಕೈಗ, ಮೊದ್ಲ ಪಾಪ ನಮ್ ಜಯಕ್ಕನ ಕೂದ್ಲ ಇಲ್ಲ ಏ ತಂತಿಗೆತೆ ಅದಾವ ಅಂತಂದ್ರೆ ನೀ ಹಿಡಿದು ಜಗ್ಗಿದೆ ಅಂದ್ರೆ ಮತ್ತೆ ತಕಳೆ ಬಿಡ್ತಾಳ ನೋಡಕಿ. ವಿಗ್ ಏನ ಅಂತಲ್ಲ, ವಿಗ್ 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 ಹಾಕ್ಬೇಕಾಗತ್ತ. ಜಗಳ ಮಾಡ್ಬೇಡ್ರಿ, ಹೌದಿಲ್ಲ ಜಯಕ್ಕ? ಅಯ್ಯ ಆಶಿ, ಪಾಪ ಪಾಪ ಅಂತ ಹೇಳಿ ಆಕಿನ ಮುಂದೆ ನಾನು ಅಸಹ್ಯ ಮಾಡಕತ್ತೀಯೇನು? ಹಾ, ನನ್ನ ಮಾರಿ ನೋಡು, ಆಕಿನ ಮಾರಿ ನೋಡು ಹೆಂಗೈತಿ. ಆಕಿಂದು ಒಳ್ಳೆ ಕಬ್ಬೇರ್ ಐತಿ ಮಾರಿ ಅನ್ನೋದು. ನನ್ ನೋಡು ಎಳಿ ಕಂದಮ್ಮನಿಗೈತೆ ಐತಿ. ಯವ್ವ, ನಿನ್ನ ಮಾರಿ ಎಳಿ ಕೂಸಾಗೈತಿ, ಈಗ ಹುಟ್ಟಿದು ಕೂಸ್ಕೊಳ್ತಾರ ಹಂಗೈತಿ, ಸುಮ್ನಿರು. ಏ ಆಕಿ ಏನ್ ಹೇಳ್ತಾಳ ಏನೋ ಮೊದಲು ಅದನ್ನ ಕೇಳು. ಏ ಕಂದಮ್ಮ ಅಂತ ಕಂದಮ್ಮ, ಯಾ ಬಾ ಕಂದಮ್ಮದಿ, ಸುಮ್ನಿರು. ನೋಡ ನೀನು ಎಷ್ಟು ಸಣ್ಣಕ್ಕೆದಿ, ನಿನಗೆ ಎಷ್ಟು ತಿಳುವಳಿಕೆ ಐತಿ, ನಿನಗಿದ್ದ ತಿಳುವಳಿಕೆ ಆಕಿಗೆ ನೋಡು. ಹೆಂಗ್ ಮಾತಾಡ್ತಾಳ, ಏನ್ ಮಾತಾಡ್ತಾಳ. ಕಂದಮ್ಮ ಅಂತ ಮಾರಿ ಕಂದಮ್ಮ. ಅಯ್ಯ ಅಯ್ಯ ಆಕಿ ನನ್ ನನಗಿಂತ ಕಬ್ಬೇರ್ ಐತಿ ಮಾರಿ ಅನ್ನೋದು ನನಗೆ ಹೇಳಕ್ ಬಂದ.
ಯವ್ವ ಸುಮ್ನಿರೆ ಯವ್ವ, ನೀನು ಸಣ್ಣಕ್ಕಿದ್ಯಾ, ನನಗೂ ಗೊತ್ತೈತಿ ನೀ ಸಣ್ಣಕ್ಕಿದಿ. ನಾನು ಬಂದಾಗ ನೋಡಿಲ್ಲನು. ಹಾ, ನಾನು ನಾನು ಬಂದೆ ನಡೆಯಕ ಅವಾಗ ನಿಂದ ಲಗ್ನ ಆತು. ಹಾ, ನಮ್ಮ ನಮ್ಮ ಈಕಿನ ಸ್ನೇಹನ ವಾರ್ಗೆ ವಾರ್ಗೆಕ್ಕಿದಾಳಲ್ಲ ನಿನ್ನ ಮಗಳು, ಈಗ ಬೇಕಾದ್ರೆ ನಮ್ಮ ಸ್ನೇಹ ನಿನ್ನ ಮಗಳು ಎಲ್ಲ ಒಂದೇ ವಾರ್ಗೆ. ನಾನು ಅವಾಗ ಬಂದಿದ್ದೆ, ನಿಂದ ಅವಾಗ ಲಗ್ನ, ನೀನು ಹೋದಿ ಗಂಡ ಮನೆಗೆ, ನಾನು ಗಂಡ ಮನೆಗೆ ಬಂದೆ, ಹೌದಿಲ್ಲ? ನನ್ನ ಸ್ನೇಹನ ವಾರ್ಗೆ ಇಲ್ಲ ನಿನ್ನ ಮಗಳು? ಹೌದು, ನಂದು ಅದ ಲಗ್ನ ಆಗಿತ್ತು, ಕರೆಯಕ್ ಬಂದಿದ್ರು, ನೀನು ಅವಾಗ ಬಂದಿದ್ದಲ್ಲ ನಡೆಯಕ, ನಂದು ಅವಾಗ ಲಗ್ನ ಆಗಿತ್ತು. ನೋಡು ನೀನಾರ ಹೇಳು ನಿನ್ನ ಗೆಳತಿಗೆ ಜಯಕ್ಕ ಏನು ಜಗಳನ ಮಾಡಕ್ ಬರ್ತಾಳ ಒಂದ ಸಮನೆ, ಅದಕ್ಕೆ ಜಗಳ ಜಯಕ್ಕ ಅಂತ ಹೆಸರು ಇಟ್ಬಿಟ್ಟಾರ ಈ ಊರಾಗ. ಆಶಿ ದಾರಿ ಬಿಡ್ಲಿ ಇಲ್ಲಿ, ಸ್ವಲ್ಪ ಬಿಡು ಈಕಿಗೆ, ಬಿಡ್ತೀನಿ ಒಂದ್ ಡೇಟು ಜಗಳ ಜಯಕ್ಕ ಅಂತ. ಹಾ, ನೀನ್ ಮನೆಗೆ ಬಂದು ಜಗಳ ತೆಗ್ದಿದ್ದೆ ನಾನು? ಹಾ, ಸೀರೆ ಕಳ್ಕೊಂಡು ನಿಂತಿದ್ದೆ ಜಗಳ ಮಾಡಕ್ ನಿನ್ ಜೊತೆ. ಅಯ್ಯ ಹೆಂಗ್ ಮಾತಾಡ್ತಾ ನೋಡು. ಹಾ ಸರಿ ಸರಿ ಇಲ್ಲಿ ಸರಿಲೇ ಆಶಿ. ಯಾವ ಶಾರಕ್ಕ ಈ ಆಯ್ತಿನ ಜಗಳ ಚಾಲೂ ಆಕಾವು, ನಾ ಹೊಕ್ಕಿನಿ, ನೀನೇನಾರು ಹೇಳ್ದೈತ ಮನೆಗೆ ಬಾ, ನಾ ಹೊಕ್ಕೇವ್ ನೋಡು. ಹಾ, ಈಕಿ ಸದ್ದ ಅವ್ರ ಮನೆ ವಿಷಯ ಹೇಳಕ್ ಬಂದಾಳ. ಅಂತದ್ರಾಗ ನಾನು ಸಿಟ್ಟಿಗೇರಿನಿ ಅಂದ್ರೆ ಈಕಿ ಆಶಿ ಮನೆಗೆ ಹೋಗ್ಕಳ, ಅಲ್ಲೇ ಎಲ್ಲ ಹೇಳ್ತಾಳೆ, ನನಗೇನು ಗೊತ್ತಾಗಂಗಿಲ್ಲ. ನನಗೆ ಗೊತ್ತಾಗಬೇಕು ಫಸ್ಟ್ ಇಂಥ ಇಂಪಾರ್ಟೆಂಟ್ ವಿಷಯನ ನನಗೆ ಗೊತ್ತಾಗಬೇಕು. ನಾ ಈ ಸಿಟ್ಟಿಗೇರಿನಿ ಅಂದ್ರೆ ಈಕಿ ಏನು ಹೇಳಂಗಿಲ್ಲ, ನಾನು ಸಮಾಧಾನ ಆಗಿರ್ತೀನಿ. ಸಮಾಧಾನ ಸಮಾಧಾನ ಸಮಾಧಾನ. ಅಯ್ಯ ಆಶಿ, ನಾನೇನು ಸಿಟ್ಟಿಗೇರಂಗಿಲ್ಲ, ಹಾ ಹಂಗ ಇರುವ ಊರಂದ್ಮೇಲೆ ಇವೆಲ್ಲ ಜಗಳ ಇರೋದು. ಆಕಿ ಊರಿನ ಹೆಣ್ಮಗಳು, ನಾವು ಏನು ಸಸ್ಯರು, ಆಟ ಹೆಣ್ಮಕ್ಳ ಮ್ಯಾಗ ಇಟ್ಟು ಮಾತಾಡ್ಲಿಕ್ಕಂದ್ರೆ ಹೆಂಗ? ಹೌದಿಲ್ಲಲ್ಲ ಶಾರಿ? ಹ್ಞೂ ಆಯ್ತಲ್ವ, ನೀನ ಸಣ್ಣಕದಿ ಏನು ಹೇಳಕ್ ಬಂದಿದ್ದಲ್ಲ ಹೇಳು. ಇವ ಹೌದವ ಜಯಕ್ಕ, ಎಟ್ಟಿದ್ರು ನಮ್ಮ ಇನಿ ನೀನು. ಆಯ್ತು ಬಿಡು, ಯಾಕೆ ಜಗಳ ಮಾಡೋದು? ಹಂಗೇನಿಲ್ಲ ಆಶಕ್ಕ, ಶಾಂತಿ ಕೇಳ್ರಿ ಇಲ್ಲಿ. ಮೊದಲು ನಾನು ಬಂದಿದ್ದೆ ಎದಕ್ಕಂದ್ರೆ ಈಕಿ ಗಂಡ ಬಿಟ್ಟು ಬಂದು ಕೂತಾಳ ನನಗೆ ಗೊತ್ತೈತಿ, ಹಂಗಾಗೇನೆ ಬಂದೆ ನಾನು. ಏನೇ ನಡೀತೈತಿ ಅಂತ ಹೇಳಿ ತಿಳ್ಕೊಳಕನ ಸುಮ್ಮ ಅವ್ರ ಮುಂದೆ ಅಯ್ಯ ಅಯ್ಯ ಹಿಂಗನ ಹಂಗನ ಅಂತಂದು ಗೊತ್ತಿಲ್ಲಾರ್ಗತೆ ಮಾತಾಡಿದೆ. ಯವ ಈಕಿನ ಹೆಂಗ್ರ ಗಂಡ ಮನೆ ಕಳ್ಸ್ಬೇಕು, ಎದ್ರ ಸಂಬಂಧ ಜಗಳ ಆತು, ಹೆಂಗ ಈಕಿ ಹಂಗಿದ್ದೆ ಹಿಂಗೆ ಬದ್ಲಾರ್ದು, ಏನೇನಾತು ನನಗೇನು ಒಳಗಿಂದು ಹಕ್ಕಿಕತಿ ಗೊತ್ತಿಲ್ಲ. ಹಾ, ನೀವು ಒಂದು ಸ್ವಲ್ಪ ನಮ್ಗೆ ಹೇಳಿದ್ರಿ ಅಂದ್ರೆ ನನಗೂ ಅನುಕೂಲ ಆಗುತ್ತೆ, ಎದ್ರ ಸಂಬಂಧ ಏನಂತ ತಿಳ್ಕೊಂಡು ಆಕಿನ ಬದ್ಲಾಸಕ ಅನುಕೂಲ ಆಗತ್ತವ ಇವ. ಅದಕ್ಕೆ ಬಂದೀನಿ. ಈಗ ನಮ್ಮಕ್ಕ ಸತ್ತು ಸ್ವರ್ಗದಾಗದ ಹಂಗಂತೇಳಿ ನಾನು ಬಿಟ್ನೆ ಅಂದ್ರೆ ಇದು ಅಡ್ಡದಾರಿ ಹಿಡಿತೈತೆವ. ಅದಕ್ಕೆ ಯವ್ವ ಮೊದ್ಲೆಲ್ಲ ಈಕಿಂದು ಚಲೋನ ಐತ ಯವ್ವ. ಹಾ ಚಲೋ ಐತೆ ಅಂತಾನ ನಾವು ಆಕಿಗೆ ಲಗ್ನ ಮಾಡಕ ಇದನ್ ಮಾಡಿದೇವಿ, ಎಲ್ಪು ಮಾಡಿದೇವಿ. ಈಕಿ ಹೊಳ್ಳಿ ನಮಗ ಗುಟ ಬಿಡ್ಲ ಯವ್ವ. ಹಾ ಏನ್ ಕೇಳ್ತೀರ, ಅದೊಂದು ನಮಗ ಗುಟ ಬಿಡ್ದು ಚಂದಾಗ. ಹಂಗಾಗಿ ನಾವು ದೂರ ನೋಡ್ದವ ಯವ್ವ, ಆಕಿಂದು ಬೇಡ ಬೇಡ, ಆಕಿಂದು ಕೆಟ್ಟ ಹೊಲಸು ನಾರ್ತೈತೆ ಅಂತಂದು ದೂರನ ದೇವಿ. ನೀ ಏನಾರ ಕೇಳೋದಿತ್ತಂದ್ರೆ ಅಲ್ಲೇ ಬಂಗಾರಕ್ಕನ ಮನೆಗೆ ನಡಿ, ಆಕಿ ಏನಾರ ಹ್ಞೂ ಅಂದ್ರೆ ಅಟ್ಟ ನಾವು ಎಲ್ಪ್ ಮಾಡ್ತೇವೆ, ಇಲ್ಲಿಕಂದ್ರೆ ಏನೇನೇನೋ ಎಲ್ಪ್ ಮಾಡೋದಿಲ್ಲವ ಯವ್ವ ನಾವು. ನಡಿ ಹೋಗೋಣಂತ. ಹೌದಿಲ್ಲಲೇ ಆಸಿ ಜೈ ಇಬ್ರು ಹೇಳ್ರಿ. ಅಯ್ಯ ಶಾಂತಕ್ಕ, ಏನಿದು ಹೊಲಸು ನಾರ್ತಿತ್ತ ನಮ್ ರಾಧಂದಿ, ಏನೇನೋ ಮಾತಾಡ್ತಿಲ್ಲ ಯವ್ವ ನೀನು, ಹಂಗ ಮಾತಾಡ್ತಾರ ಅಂತ ಹೇಳ್ತಿದ್ರು, ಆದ್ರೆ ಇನ್ನ ಬಿಟ್ಟೇ ಇಲ್ಲ ನೀನ್ ಹೆಂಗ್ ಮಾತಾಡೋದು. ಇನ್ನು ಯಾವ ಚಲೋ ಆಕಿನ ಏನವ ಯವ್ವ, ಹಂಗ ಮಾತಾಡ್ಬೇಡ, ಯಾರು ಕೇಳಿದ್ರ ಮತ್ತೆ ಏನಾರ ತಿಳ್ಕೊಂತಾರ ಅಲ್ಲ. ಆಶಾ ಏನೇವ ನೀವು ಜೊತೆಗಿದ್ದೀರಿ, ಚಂದಾಗ ಹೇಳ್ಬೇಕಿಲ್ಲ, ಹಂಗ ಮಾತಾಡ್ಬೇಡ ಅಂತಂದು ಕಲಿಸ್ಕೊಡ್ರಿ ಯವ್ವ. ಯವ್ವ ನಾವು ಹೇಳಿ ಹೇಳಿ ಸಾಕೈತಿ ಬಿಡು ಅದನ್ನ. ಈಗ ಹಿಂಗ್ ಮಾಡೋಣ, ಈಗ ಬಂಗಾರಕ್ಕನ ಮನೆಗೆ ಹೋಗೋಣ್ರಿ. ಅವ್ರ ಅಕ್ಕಿ ಏನ್ ಹೇಳ್ತಾಳ ಬಂಗಾರಕ್ಕ, ಆ ನಾವು ಎಲ್ಲ ಏನೇನು ಪ್ಲಾನ್ ಮಾಡ್ಬೇಕು ಏನ್ ಅನ್ನೋದೆಲ್ಲ ನಾವು ಹೇಳ್ತೇವಂತ, ನಡಿ ಹೋಗೋಣಂತ. ಬರ್ತಿ ಇಲ್ಲ ಮತ್ತೆ ಬಂಗಾರಕ್ಕ? ಆಕಿ ಏನಂದ್ರ ಅನ್ಸ್ಕೋಬೇಕು ನೋಡು ಹಿಂದಾಗಡೆ, ಅಯ್ಯ ಆಕಿ ಹಂಗಂದು ಹಿಂಗಂದಲ್ಲ, ಪಾಪ ಅವ್ರಿಗೆ ಎಷ್ಟು ಹೊಟ್ಟಿ ಉರ್ದೈತಿ. ಹಾ ಅದಕ್ಕೆ ಆಕಿ ಏನ್ ಮಾತಾಡಿದ್ರು ಮಾತಾಡ್ಸ್ಕೊಂಡು ಸುಮ್ಮನೆ ಇರ್ಬೇಕು, ಹೌದಿಲ್ಲಲೇ ಆಶಿ? ಹೌದವ್ವ, ಆಕಿನ ಕೇಳೋಣ ನಾವ್ ಏನು ಮಾಡಂಗಿಲ್ಲ. ಒಂದ್ ಲಗ್ನ ಮಾಡಿನೇ ಆಕಿಗೆಲ್ಲ ನಾವು ಎಲುಪು ಮಾಡಿಬಿಟ್ಟೇವಿ ಲಗ್ನದಾಗ. ಹಂಗಾಗಿ ನಮ್ಗ ಜೊತೆನೂ ಆಕಿ ಎಷ್ಟು ದಿನ ಇದು ಮಾಡಿದ್ಲವ ಇವ, ಇದನ್ನ ನಾವು ಏನು ಇದು ಮಾಡಂಗಿಲ್ಲ. ಆಕಿ ಹೋಗಿ ಕೇಳೋನು, ಹಿಂಗ ಹಿಂಗೈತಿ ಹಿಂಗಂತಂದು ಹಕ್ಕಿಕತ್ತೆಲ್ಲ ಗೊತ್ತಾತಂದ್ರೆ ನಿನಗೂ ಗೊತ್ತಾಗುತ್ತೆ. ಹಾ, ನಾವು ಏನಾರ ಸ್ವಲ್ಪ ಎಲುಪು ಮಾಡ್ತೀವಿ. ಹಾ ಬಾ ಹೋಗೋಣಂತ. ಆಯ್ತು ನಡ್ರಿ, ಬೈಯಂಗಿಲ್ಲಲ್ಲ ಬಂಗಾರಕ್ಕೆ, ಬೈದ್ರು ಅನ್ಸ್ಕೋಬೇಕು ಹೇಳಲ್ಲ ಜಯಕ್ಕ. ಹಾ ಏನಂದ್ರು ಅನ್ಸ್ಕೋಬೇಕತ್ತರಿ. ಆಯ್ತಾ ನಡ್ರಿ ಹೋಗೋಣಂತ. ಬಂಗಾರಕ್ಕ ಬಂಗಾರಕ್ಕ ಅಡಿ ಮನ್ಯಾಗ ಯಾವ ಒಬ್ರು ಅನ್ನಕ ದಿಕ್ಕ ಇಲ್ಲ ಏನ್ ಮನ್ಯಾಗ? ಏನ್ ಮಾಡಕತ್ತಿರ್ಬೇಕು ಎಲ್ಲರೂ?
ಏ ಅದೇ ರೀ ದಿಕ್ಕಿಲ್ಲ ಅಂತ ಯಾಕಂತೀರಿ? ಅದೇ ರೀ ಜಯಕರ, ಏನು ಇಂಥ ಪರಿ ರಾಂಗ್ ಆಗಿಬಿಟ್ರಲ್ಲ ಒಮ್ಮಲ್ಗೆ ಓ ಅಂದಿಲ್ಲ ಅಂತಂದು. ಹಾಂ ಏನು ಎಲ್ಲಾರು ಬಂದ್ಬಿಟ್ರಿ ಏನು? ಹಾಂ ಶಾರಮ್ಮ ಬಂದ್ಬಿಟ್ಟಾಳ ಏನವ? ಏನು ಈ ಕಡೆ ಬಂದ್ಬಿಟ್ಟು? ಯಾವಾಗ ಬಂದಿ ಊರಿಂದ? ಆರಾಮದಿಯಾ? ಮಕ್ಕಳೆಲ್ಲ ಆರಾಮದವ?
ಹ್ಞೂ ರೀ ಗೌಡ್ರೆ, ಎಲ್ಲರೂ ಆರಾಮದಾರೆ. ನಾನ ಏನೇನ ಕೇಳಿದೆ ನಮ್ಮ ರಾಧನ್ ಬಗ್ಗೆ, ಅದಕ್ಕೆ ಬಂದೀನಿ ರೀ. ಮತ್ತು ಏನು ಮಾಡ್ಬೇಕು ಈಗ, ನಮ್ಮ ಅವ್ವಗೂ ಏನು ಗೊತ್ತಾಗಂಗಿಲ್ಲ, ಈಗ ಅದಕ್ಕೂ ಏನು ಗೊತ್ತಾಗಿಲ್ಲ. ಮಳ್ಳೈತಿ ನಮ್ಮ ಅಕ್ಕನ ಮಗಳು ರಾಧಿ, ಅದ್ರ ಹಂಗಾಗಿ ನಾನು ಸ್ವಲ್ಪ ಮಾತಾಡ್ಕೊಂಡು ಹೋದ್ರತಂತಂದು ಬಂದೀನಿ ರೀ ಗೌಡ್ರೆ.
ನೋಡವಾ ರಾಧಮ್ಮ, ಮಳ್ಳೈತಿ ಅದು ಐತಿ ಅಂತ ಅನ್ನೋದಲ್ಲ, ನಮ್ದು ಮಾನ ಮರ್ಯಾದೆ ಅರ್ಧ ಹಾಳು ಮಾಡಿಬಿಟ್ಟಾಳ. ನಾ ಏನೂ ಮಾತಾಡಂಗಿಲ್ಲ, ನಮ್ಮ ಬಂಗಾರಿ ಮಾತಾಡ್ತಾಳ, ಬರ್ತಾಳ. ನಿಂದ್ರಿ ಕುಂದ್ರಿ, ಯಾಕೆ ನಿಂತಿರಿ? ಬಂದು ಈ ಕಡೆ ಕುಂದ್ರಿ ಬರ್ರಿ.
ಇಲ್ಲ ಹೇಳ್ರಿ, ನಾವು ಇಲ್ಲೇ ನಿಂದಿರ್ತೇವಂತ, ಇಲ್ಲೇ ಕುಂದಿರ್ತೇವೆ, ಬೇಕಂತ ಚಂದ ಐತಿ ಇಲ್ಲೇ ಕುಂದಿರ್ತೇವಿ. ಹೋರಿ ಕರೀರಿ ಮೊದಲು ಬಂಗಾರಕ್ಕೆ. ಏನು ಮಾಡಕತ್ತಾಳೆ? ಊಟ ಮಾಡತ್ತಾಳೆ ಏನು?
ಊಟ ಮಾಡತ್ತಿಲ್ಲ, ಏನೋ ಸಸಿ ಆಕಿ ಏನೋ ಮಾತಾಡಕತ್ತಿದ್ರು, ಒಳಗೆ ಕೋಣೆ ಕೂತ್ಕೊಂಡಿದ್ರು. ಹಾಂ ಹೇಳ್ತೀನಿ ನಿಂದ್ರ, ಆಕಿ ಕೇಳಿಸಿಲ್ಲ ನೀವು ಕರೆದಿದ್ದು, ನಾನು ಇಲ್ಲೇ ಕೂತಿದ್ನೆಲ್ಲ ಕೇಳಿಸ್ತು. ಕರಿತೀನಿ ನಿಂದ್ರ, ಒಳಗೆ ಕೂತಾಳ ಆಕಿ ಕೋಣೆಗೆ ಅಲ್ಲಿ ಮ್ಯಾಗ. ಏಯ್ ಬಂಗಾರಿ, ಅಲ್ಲಿ ನಿಮ್ಮ ಗೆಳತಿಯರು ಬಂದಾರ, ಹೋಬಾ.
ಅಯ್ಯ ಇಲ್ಲ ಈಗ ಬಂದೆ ಮನೆಗೆ, ಹಿಂದಲೇ ಬಂದ್ರ ಎದಕ್ಕಂತ?
ಏ ನಿನ್ನವನ ಆಕೆ ಆಕೆ ಯಾರ ತಿಪ್ಪನ ಮಗಳು ಶಾರ ಬಂದಾಳ. ಹಾಂ ಅದಕ್ಕೆ ಆಕಿನ ಕರ್ಕೊಂಬಂದಿರ್ಬೇಕು ಇವ್ರನ್ನ, ಏನೋ ಮಾತಾಡೋದೈತೆ ಅಂತ. ಹೋಬಾ, ಎಷ್ಟೊತ್ತ ಅವ್ರು ನಿಂತು.
ಹೌದಾ, ನೀನೇನು ಮಲ್ಲವ್ರ ಮನೆಗೆ ಹೋದಾಗ ಅಂತಿದ್ರು, ಬಂದ ಬಿಟ್ರೆ ಚಲೋ ಆತ ಮಾತಾಡ್ತೀನಿ. ಯವ್ವ ಉಷಾ, ಇವೆಲ್ಲ ಸೀರೆ ಅದು ಹಿಂದಗಡೆ ಮಡ್ಚಿಡೋಣಂತ ಆ ಕಡೆ ಇಡು, ನೀವು ಒಬ್ಬಕ್ಕೆ ಆಗೋದಿಲ್ಲ, ನಾ ಎಲ್ಲ ಮಡ್ಚಿ ಮಡ್ಚಿ ಕೊಡ್ತೀನಿ, ನೀನು ಹಿಂದಗಡೆ ಬೀರೋದಾಗ ಇಡಕತ್ತಿ ಅಂತ, ನಾ ಬರ್ತೀನಿ ಇಂದ. ಆಯ್ತಳವ, ಏನೋ ಕೆಲಸ ಐತೆ ಅಂತ ಹೋಗಿದ್ರಿ ಮತ್ತೆ ಬಂದ್ರಿ. ಏ ಶಾರಮ್ ಕರ್ಕೊಂಬಂದ್ರೆ ಏನೋ ಶಾರ ಆರಾಮದಿಯಾ? ಹೆಂಗದ ನಿನ್ ಗಂಡ ಮಕ್ಕಳು ನಿಮ್ಮ ಅತ್ತೆ ಎಲ್ಲ ಆರಾಮದಾರ ಮನ್ಯಾಗ? ಹ್ಞೂ ಬಂಗಾರಕ್ಕ ಆರಾಮದೇವಿ. ಏನೂ ಇಲ್ಲ, ನಮ್ಮ ರಾಧನ್ ಬಗ್ಗೆನೇ ಮಾತಾಡಕ್ ಬಂದಿದ್ದೆ. ಮತ್ತೆ ಮುಂದೆ ಹೆಂಗ ಆಕೆ ಏನು ಅಲ್ಲೇ ಇರ್ಬೇಕಾ, ಏನು ಕರ್ಕೊಂಡ್ ಬರ್ತೀರಾ ಇಲ್ಲ ಏನು? ಎದ್ರ ಸಂಬಂಧ ಬಿಟ್ಟ ನಿಮ್ಮ ಈ ಚೇತನ ನಿಮ್ಮ ಮಗ ಏನು ಗೊತ್ತಾಗ್ಲಿಲ್ಲ, ಅದಕ್ಕೆ ಕೇಳಕ್ಕಂತನ ಬಂದೇವ.
ಶಾರದಾಕ್ರ ನೋಡ್ರಿ, ಯಾಕೆ ನಿಮ್ಮ ಅಕ್ಕನ ಮಗನ ಏನಾರ ಕರ್ಕೊಂಬರ್ತೀನಿ ಇಲ್ಲಿ ಬಿಡ್ತೀನಿ ನೀವು ಕರ್ಕೊಂಬರ್ರಿ ಅಂತ ಏನಾರ ಹೇಳಕ್ಕೆ ಬಂದಿದ್ದೆ ಅಂದ್ರೆ ಅದು ನಡೆಯಂಗಿಲ್ಲ ನೋಡ್ರಿ, ಹೇಳ್ತೀನಿ. ಹಾಂ ಆಕಿ ಏನು ಎತ್ತ ಅನ್ನೋದು ನನಗೆಲ್ಲ ಗೊತ್ತೈತಿ. ದಯವಿಟ್ಟು ಆಕಿನ ಬಗ್ಗೆ ಮಾತಾಡೋದಾತಂದ್ರೆ ಇಲ್ಲಿ ಇರಾಕೆ ಹೋಗ್ಬೇಡ್ರಿ, ಹೋಗ್ಬೇಡ್ರಿ ನೀವು.
ಹಂಗಲ್ಲಪ್ಪ ಚೇತನ, ಎಷ್ಟು ದಿನ ಅಲ್ಲೇ ಇರ್ಬೇಕು? ಮತ್ತೆ ಎಷ್ಟಿದ್ರು ಆಕಿ ನೀನ್ ಹೆಂಡತಿ, ಇಬ್ರು ಪಿರುತಿ ಮಾಡಿ ಲಗ್ನ ಆಗಿರಿ. ಈಗ ನೋಡಿದ್ರೆ ಆಕಿನ ಹೆಸರು ತೆಗಿಬೇಡ ಅಂದ್ರೆ ಹೆಂಗ? ಎದ್ರ ಸಂಬಂಧ ಈ ಜಗಳ ಆತು ಇಬ್ರು ನಡ್ಬರ್ಕ? ಏನ್ ನೀನ ಕಳ್ಸಿದೆ ಏನ್ ಆಕಿನ ಹೋದ್ಲ ಏನು ಗೊತ್ತಾಗ್ಬೇಕಿಲ್ಲ. ಹಾ ಅದಕ್ಕೆ ಕೇಳಕ್ ಬಂದಿನಪ್ಪ. ನಾವೇನ ದಡ್ಗನಂಗೆ ಸದಾ ಕಳ್ಸಂಗಿಲ್ಲ, ಆಕಿಂದ ಸ್ವಲ್ಪ ಮಾತಾಡ್ತೀನಿ, ಮಾತಾಡಿದ್ಮೇಲೆ ಹೊಕ್ಕಿನಪ್ಪ. ನೀನೇನ್ ಹಂಗೆ ತಿಳ್ಕೊಳಕ್ ಹೋಗ್ಬೇಡ, ನಾನೇನ ಅವ್ರಿಗೈತೆ ನಾನಲ್ಲ, ಏನ ರೊಕ್ಕದ ಬೂಪ್ತ ಹಿಡ್ದವ್ರಲ್ಲ ನಾವು. ಮಾತಾಡ್ತೀನಿ ಬಂಗಾರಕ್ಕನ ಜೊತೆ, ಎದ್ರ ಸಂಬಂಧ ಏನು ನೀನು ಹೇಳು, ಏನಾತು, ಎದಕ್ಕೆ ಜಗಳ ಮಾಡಿದ್ರಿ ಇಬ್ರು, ಎದ್ರ ಸಂಬಂಧ ಬಂತು, ಮೊದ್ಲು ಅಟ್ಟು ಜೀವಿದ್ದು ಈಗ ಹಿಂಗಾಗಕ್ಕೆ ಏನ್ ಕಾರಣ ಗೊತ್ತಾಗಬೇಕಿಲ್ಲ, ಅದಕ್ಕೆ ಕೇಳಕ್ ಬಂದಿನಪ್ಪ, ಬಿಟ್ರೆ ಏನೂ ಇಲ್ಲ, ನಿಂದು ತಪ್ಪೈತಿ ಅದ್ರಾಗ. ಹಾ
ಹೌದ್ರಿ, ನಂದು ತಪ್ಪೈತಿ, ನನಗೆ ಅರ್ಥ ಆಕತೈತಿ. ಯಾಕಂದ್ರೆ ಎಲ್ಲಿ ಬಿಡು ಚಪ್ಲಿ ಅಲ್ಲಿ ಬಿಟ್ಟಿದ್ದೇವಂದ್ರೆ ಅದು ಚಲೋ ಇರ್ತಿತ್ತ. ಅದನ್ನ ತಲೆ ಮ್ಯಾಗ ಇಟ್ಕೊಂಡಿನಲ್ಲ, ಅದಕ್ಕೆ ನನ್ನ ತಪ್ಪಾತದು. ತಲೆ ಮ್ಯಾಗ ಇಟ್ಕೊಂಡಿದ್ದ ಕೈಲ ಮೆಣಸಿನ್ಕಾಯಿ ಹರಿಯಾಕತ್ಲಕಿ ನನ್ನ. ಬೇಡ, ಆಕಿಂದ ವಿಷಯನೂ ಬೇಡ, ಏನೂ ಬೇಡ. ಯಾವ ಏನು ಮಾತಾಡ್ಬೇಕು ಅಟ್ಟ ಮಾತಾಡಿ ಕಳ್ಸು. ಆಕಿನ ವಿಷಯ ಜಾಸ್ತಿ ಮಾತಾಡಿ ಮತ್ತೆ ನಿನ್ನ ಮನಸ್ಸು ಚೇಂಜ್ ಮಾಡ್ಕೊಂಡು ಆಯ್ತಾ ಕರ್ಕೊಂಬರ್ತೀನಿ ಅಂದ ಅಂದೆ ಅಂದ್ರೆ ನಾ ಮನೆ ಬಿಟ್ಟು ಹೋಗ್ತೀನಿ ಅಷ್ಟೆ.